ಇನ್ನು ಕೊಡಗು ಜಿಲ್ಲೆಯ ಪ್ರಕೃತಿ ಸೌಂದರ್ಯಕ್ಕೆ ಮಾರು ಹೋಗದವರಿಲ್ಲ. ಇನ್ನು ಮಳೆಗಾಲದಲ್ಲಿ ಇಲ್ಲಿಯ ಜಲಪಾತಗಳು ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತವೆ. ಅದರಲ್ಲೂ ಪ್ರಕೃತಿ ಸೌಂದರ್ಯವನ್ನು ಹೊದ್ದು ಮಲಗಿರುವಂತಹ ಮಲ್ಲಳ್ಳಿ ಜಲಪಾತ ಟೂರಿಸ್ಟ್ಗಳ ಹಾಟ್ ಸ್ಪಾಟ್ ಆಗಿದೆ.
ಸುತ್ತಲೂ ಪುಷ್ಪಗಿರಿ ವನ್ಯಧಾಮ, ಎತ್ತ ನೋಡಿದರೂ ಗಿರಿಕಂದರಗಳ ಸಾಲು, ಅಲ್ಲಲ್ಲಿ ಆಗಾಗ ಎದ್ದೇಳುವ ದಟ್ಟ ಹೊಗೆ, ಇದರ ಮಧ್ಯೆ ಧುಮುಕುತ್ತಿರುವಂತಹ ಜಲಧಾರೆ. ನೋಡುಗರಿಗೆ ಸ್ವರ್ಗ ಅಂದರೆ ಇದೇ ಇರಬೇಕು ಅನ್ನೋ ಅನುಭೂತಿ ನೀಡುತ್ತಿರುವುದೇ ಮಲ್ಲಹಳ್ಳಿಯ ಜಲಪಾತ. ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ ಕುಮಾರಧಾರ ನದಿ. ಈ ನದಿಯಲ್ಲಿರುವಂತಹ ಜಲಧಾರೆಯ ದೃಶ್ಯ ಕ್ಷಣ ಕ್ಷಣಕ್ಕೂ ನೋಡುಗರನ್ನು ಬೆರಗಾಗಿಸುವಂತೆ ಮಾಡುತ್ತೆ. ಎಲ್ಲ ಜಲಪಾತಗಳನ್ನು ನಾವು ಕೆಳಗಿನಿಂದ ನೋಡುತ್ತೇವೆ, ಆದರೆ ಮಲ್ಲಹಳ್ಳಿ ಜಲಪಾತವನ್ನ ಮೇಲಿನಿಂದ ವೀಕ್ಷಣೆ ಮಾಡಬಹುದಾಗಿದೆ. ಇನ್ನು ಕೆಳಗಿಳಿದು ಅದರ ವೈಭವವನ್ನ ನೋಡುವುದೇ ಕಣ್ಣಿಗೆ ಒಂದು ರಮಣೀಯ ಹಬ್ಬ ಅಂತಲೇ ಹೇಳಬಹುದು.
ಖುಷಿ ಆಗ್ತಿದೆ. ಮಲ್ಲಳ್ಳಿ ಫಾಲ್ಸ್ಗೆ ಹೋಗಿದ್ದೆ, ಅದು ತುಂಬ ಚೆನ್ನಾಗಿತ್ತು ನೋಡಿದೆ. ಮತ್ತೆ ಅಂದವೇ ಈಗ ಮುಗಿಸ್ಕೊಂಡು ಸುರ್ಲಬಿ ಫಾಲ್ಸು ಮತ್ತೆ ಕೋಟೆ ಬೆಟ್ಟ ಇದೆಯಲ್ಲ, ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು. ಮಲ್ಲಳ್ಳಿ ಫಾಲ್ಸು ತುಂಬ ಅದ್ಭುತವಾಗಿದೆ. ಫಸ್ಟ್ ಟೈಮ್ ಅದನ್ನ ನೋಡಿದ್ದು, ನಾನು ನೋಡಿರ್ಲಿಲ್ಲ ಇಲ್ಲಿ ತನಕ. ಇದೇ ಫಸ್ಟ್ ಟೈಮ್ ನೋಡಿದ್ದು, ತುಂಬ ಖುಷಿ ಆಯಿತು. ಕೆಳಗಿಳಿದು ಡೌನ್ ಗಂಟೆ ಹೋಗಿದ್ದು ನೋಡ್ಕೊಂಡು ಬಂದು ವೀಡಿಯೋಸು ಫೋಟೋಸ್ ಎಲ್ಲ ನೋಡಿ ತಗೊಂಡು ತುಂಬ ಖುಷಿ ಆಯಿತು. ವೀಕೆಂಡ್ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು.
ಕೊಡಗು ಜಿಲ್ಲೆಯಲ್ಲಿ ಸಾಕಷ್ಟು ಜಲಪಾತಗಳಿವೆ, ಆದ್ರೆ ಇಷ್ಟೊಂದು ಮಜಾ ಕೊಡುವ ಜಲಧಾರೆ ಬೇರೆ ಎಲ್ಲೂ ಕೂಡ ಇಲ್ಲ ಅಂತಾರೆ ಪ್ರವಾಸಿಗರು. ಇಲ್ಲಿಗೆ ಬರುವ ಪ್ರವಾಸಿಗರು ಜಲಧಾರೆಯ ಸೌಂದರ್ಯವನ್ನ ನೋಡಿ ಹೋಗ್ಬೇಕಷ್ಟೇ. ಒಂದು ವೇಳೆ ಎಚ್ಚರ ತಪ್ಪಿದ್ರೆ ಅಪಾಯ ಮೈ ಮೇಲೆ ಎಳೆದುಕೊಂಡಂತಾಗುತ್ತದೆ. ಅದೆಷ್ಟು ಪ್ರವಾಸಿಗರು ನೀರಿಗಿಳಿದು ತಮ್ಮ ಪ್ರಾಣವನ್ನ ಕಳೆದುಕೊಂಡ ಉದಾಹರಣೆಗಳು ಕೂಡ ಇಲ್ಲಿ ಸಾಕಷ್ಟು ಕಂಡು ಬಂದಿವೆ.
ಈ ವೆದರು, ಈಗ ಬಂದಿರೋ ಈಗ ಒಂದು ಫಾಲ್ಸ್ ಪ್ರತಿಯೊಂದು, ಈಗ ಜನಗಳು ಯಾರೇ ಬರ್ಲಿ ಫೋಟೋ ಶೂಟ್ ಮಾಡಕ್ಕಾಗಿರ್ಬೋದು ಅಥವಾ ಇನ್ನೊಂದ್ ಏನೋ ಎಂಜಾಯ್ಮೆಂಟ್ ಆಗಿರ್ಬೋದು, ಇದೊಂಥರ ಅನುಕೂಲವಾಗೈತೆ ಎಲ್ರಿಗೂ. ಯಾರು ಬೇಕಾದ್ರೂ ಬಂದೋಗ್ಬೋದು. ಬಟ್ ಕೂರ್ಗಲ್ಲಿ ವೆದರ್ ಇದೆಯಲ್ಲ, ಇದು ಮಾತ್ರ ಹೇಳ್ ಮಾಡಿಸ್ದಂಗೈತೆ. ಯಾರು ಹೊರಗಡೆ ಬರಲ್ಲ ಸಾಮಾನ್ಯವಾಗಿ, ಒಂದ್ಸಲಿ ಹೊರಗಡೆ ಬರ್ಬೇಕು, ಈ ತರ ಟೈಮ್ನು ನೋಡ್ಬೇಕು. ನಾವು ಮಡಿಕೇರಿನ ಸಮ್ಮರ್ ಅಲ್ಲಿ ನೋಡಿರೋದೇ ಬೇರೆ, ಈ ಟೈಮಲ್ಲಿ ನೋಡ್ತಿರೋದೇ ಬೇರೆ. ತುಂಬಾ ಚೆನ್ನಾಗ್ ಅನ್ಸ್ತು. ಇದೊಂಥರ ಈ ಟೈಮಲ್ಲಿ ಆರಾಮಾಗಿ ಒಂದ್ ಕಾಫಿ ಗಿಫಿ ಶಾಪ್ ಇದ್ರೆ ಆರಾಮಾಗಿ ಸಂಜೆ ಗಂಟ ಹೊತ್ತೋಗೋದೇ ಗೊತ್ತಾಗಲ್ಲ, ಆರಾಮಾಗಿ ಕುತ್ಕೊಂಡು ನೋಡ್ಬೋದು.
ಇತ್ತೀಚೆಗೆ ಸುರಿದ ಧಾರಾಕಾರ ಮಳೆಯ ಕಾರಣ ಮಲ್ಲಹಳ್ಳಿ ಜಲಪಾತಕ್ಕೆ ಜೀವಕಳೆ ಬಂದಂತಾಗಿದೆ. ಕೊಡಗು ಜಿಲ್ಲೆಗೆ ಆಗಮಿಸುವವರು ಒಂದು ಬಾರಿ ಈ ಮಲ್ಲಹಳ್ಳಿ ಜಲಪಾತದ ಸೊಬಗನ್ನ ನೋಡಿದ್ರೆ ಅದಕ್ಕಿಂತ ಆನಂದ ಬೇರೊಂದಿಲ್ಲ.
Anukaryappa Bellur, Republic Kannada, Kodagu.
ಇನ್ನು ಕೊಡಗು ಜಿಲ್ಲೆಯ ಪ್ರಕೃತಿ ಸೌಂದರ್ಯಕ್ಕೆ ಮಾರು ಹೋಗದವರಿಲ್ಲ. ಇನ್ನು ಮಳೆಗಾಲದಲ್ಲಿ ಇಲ್ಲಿಯ ಜಲಪಾತಗಳು ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತವೆ. ಅದರಲ್ಲೂ ಪ್ರಕೃತಿ ಸೌಂದರ್ಯವನ್ನು ಹೊದ್ದು ಮಲಗಿರುವಂತಹ ಮಲ್ಲಳ್ಳಿ ಜಲಪಾತ ಟೂರಿಸ್ಟ್ಗಳ ಹಾಟ್ ಸ್ಪಾಟ್ ಆಗಿದೆ.
ಸುತ್ತಲೂ ಪುಷ್ಪಗಿರಿ ವನ್ಯಧಾಮ, ಎತ್ತ ನೋಡಿದರೂ ಗಿರಿಕಂದರಗಳ ಸಾಲು, ಅಲ್ಲಲ್ಲಿ ಆಗಾಗ ಎದ್ದೇಳುವ ದಟ್ಟ ಹೊಗೆ, ಇದರ ಮಧ್ಯೆ ಧುಮುಕುತ್ತಿರುವಂತಹ ಜಲಧಾರೆ ನೋಡುಗರಿಗೆ ಸ್ವರ್ಗ ಅಂದರೆ ಇದೇ ಇರಬೇಕು ಅನ್ನೋ ಅನುಭೂತಿ ನೀಡುತ್ತಿರುವುದೇ ಮಲ್ಲಹಳ್ಳಿಯ ಜಲಪಾತ. ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ ಕುಮಾರಧಾರ ನದಿ. ಈ ನದಿಯಲ್ಲಿರುವಂತಹ ಜಲಧಾರೆಯ ದೃಶ್ಯ ಕ್ಷಣ ಕ್ಷಣಕ್ಕೂ ನೋಡುಗರನ್ನು ಬೆರಗಾಗಿಸುವಂತೆ ಮಾಡುತ್ತೆ. ಎಲ್ಲ ಜಲಪಾತಗಳನ್ನು ನಾವು ಕೆಳಗಿನಿಂದ ನೋಡುತ್ತೇವೆ, ಆದರೆ ಮಲ್ಲಹಳ್ಳಿ ಜಲಪಾತವನ್ನ ಮೇಲಿನಿಂದ ವೀಕ್ಷಣೆ ಮಾಡಬಹುದಾಗಿದೆ. ಇನ್ನು ಕೆಳಗಿಳಿದು ಅದರ ವೈಭವವನ್ನ ನೋಡುವುದೇ ಕಣ್ಣಿಗೆ ಒಂದು ರಮಣೀಯ ಹಬ್ಬ ಅಂತಲೇ ಹೇಳಬಹುದು.
ಖುಷಿ ಆಗ್ತಿದೆ. ಮಲ್ಲಳ್ಳಿ ಫಾಲ್ಸ್ಗೆ ಹೋಗಿದ್ದೆ, ಅದು ತುಂಬ ಚೆನ್ನಾಗಿತ್ತು ನೋಡಿದೆ. ಮತ್ತೆ ಅಂದವೇ ಈಗ ಮುಗಿಸ್ಕೊಂಡು ಸುರ್ಲಬಿ ಫಾಲ್ಸು ಮತ್ತೆ ಕೋಟೆ ಬೆಟ್ಟ ಇದೆಯಲ್ಲ, ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು. ಮಲ್ಲಳ್ಳಿ ಫಾಲ್ಸು ತುಂಬ ಅದ್ಭುತವಾಗಿದೆ. ಫಸ್ಟ್ ಟೈಮ್ ಅದನ್ನ ನೋಡಿದ್ದು, ನಾನು ನೋಡಿರ್ಲಿಲ್ಲ ಎಲ್ಲಿ ತನಕ, ಇದೇ ಫಸ್ಟ್ ಟೈಮ್ ನೋಡಿದ್ದು. ತುಂಬ ಖುಷಿ ಆಯಿತು. ಕೆಳಗಿಳಿದು ಡೌನ್ ಗಂಟೆ ಹೋಗಿದ್ದು ನೋಡ್ಕೊಂಡು ಬಂದು ವೀಡಿಯೋಸು ಫೋಟೋಸ್ ಎಲ್ಲ ನೋಡಿ ತಗೊಂಡು ತುಂಬ ಖುಷಿ ಆಯಿತು. ವೀಕೆಂಡ್ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು.
ಕೊಡಗು ಜಿಲ್ಲೆಯಲ್ಲಿ ಸಾಕಷ್ಟು ಜಲಪಾತಗಳಿವೆ, ಆದ್ರೆ ಇಷ್ಟೊಂದು ಮಜಾ ಕೊಡುವ ಜಲಧಾರೆ ಬೇರೆ ಎಲ್ಲೂ ಕೂಡ ಇಲ್ಲ ಅಂತಾರೆ ಪ್ರವಾಸಿಗರು. ಇಲ್ಲಿಗೆ ಬರುವ ಪ್ರವಾಸಿಗರು ಜಲಧಾರೆಯ ಸೌಂದರ್ಯವನ್ನ ನೋಡಿ ಹೋಗ್ಬೇಕಷ್ಟೇ. ಒಂದು ವೇಳೆ ಎಚ್ಚರ ತಪ್ಪಿದ್ರೆ ಅಪಾಯ ಮೈ ಮೇಲೆ ಎಳೆದುಕೊಂಡಂತಾಗುತ್ತದೆ. ಅದೆಷ್ಟು ಪ್ರವಾಸಿಗರು ನೀರಿಗಿಳಿದು ತಮ್ಮ ಪ್ರಾಣವನ್ನ ಕಳೆದುಕೊಂಡ ಉದಾಹರಣೆಗಳು ಕೂಡ ಇಲ್ಲಿ ಸಾಕಷ್ಟು ಕಂಡು ಬಂದಿವೆ.
ಈ ವೆದರು, ಈಗ ಬಂದಿರೋ ಈಗ ಒಂದು ಫಾಲ್ಸು ಪ್ರತಿಯೊಂದು ಈಗ ಜನಗಳು ಯಾರೇ ಬರ್ಲಿ ಫೋಟೋ ಶೂಟ್ ಮಾಡೋಕ್ಕಾಗಿರ್ಬೋದು ಅಥವಾ ಇನ್ನೊಂದ್ ಜನ ಎಂಜಾಯ್ಮೆಂಟ್ ಆಗಿರ್ಬೋದು, ಇದೊಂಥರ ಅನುಕೂಲವಾಗೈತೆ ಎಲ್ರಿಗೂ. ಯಾರು ಬೇಕಾದ್ರೂ ಬಂದೋಗ್ಬೋದು. ಬಟ್ ಕೂರ್ಗಲ್ಲಿ ವೆದರ್ ಇದೆಯಲ್ಲ, ಇದು ಮಾತ್ರ ಏಳ್ ಮಾಡಿಸ್ದಂಗೈತೆ. ಯಾರು ಹೊರಗಡೆ ಬರಲ್ಲ ಸಾಮಾನ್ಯವಾಗಿ, ಒಂದ್ಸಲಿ ಹೊರಗಡೆ ಬರ್ಬೇಕು, ಈ ತರ ಟೈಮ್ನು ನೋಡ್ಬೇಕು. ನಾವು ಮಡಿಕೇರಿನ ಸಮ್ಮರ್ ಅಲ್ಲಿ ನೋಡಿರೋದೇ ಬೇರೆ, ಈ ಟೈಮಲ್ಲಿ ನೋಡ್ತಿರೋದೇ ಬೇರೆ. ತುಂಬಾ ಚೆನ್ನಾಗ್ ಅನ್ಸ್ತು. ಇದೊಂಥರ ಈ ಟೈಮಲ್ಲಿ ಆರಾಮಾಗಿ ಒಂದ್ ಕಾಫಿ ಗಿಫಿ ಶಾಪ್ ಇದ್ರೆ ಆರಾಮಾಗಿ ಸಂಜೆ ಗಂಟ ಹೊತ್ತೋಗೋದೇ ಗೊತ್ತಾಗಲ್ಲ, ಆರಾಮಾಗಿ ಕುತ್ಕೊಂಡು ನೋಡ್ಬೋದು.
ಇತ್ತೀಚೆಗೆ ಸುರಿದ ಧಾರಾಕಾರ ಮಳೆಯ ಕಾರಣ ಮಲ್ಲಹಳ್ಳಿ ಜಲಪಾತಕ್ಕೆ ಜೀವಕಳೆ ಬಂದಂತಾಗಿದೆ. ಕೊಡಗು ಜಿಲ್ಲೆಗೆ ಆಗಮಿಸುವವರು ಒಂದು ಬಾರಿ ಈ ಮಲ್ಲಹಳ್ಳಿ ಜಲಪಾತದ ಸೊಬಗನ್ನ ನೋಡಿದ್ರೆ ಅದಕ್ಕಿಂತ ಆನಂದ ಬೇರೊಂದಿಲ್ಲ.
Anukaryappa Bellur, Republic Kannada, Kodagu.
ಇನ್ನು ಕೊಡಗು ಜಿಲ್ಲೆಯ ಪ್ರಕೃತಿ ಸೌಂದರ್ಯಕ್ಕೆ ಮಾರು ಹೋಗದವರಿಲ್ಲ. ಇನ್ನು ಮಳೆಗಾಲದಲ್ಲಿ ಇಲ್ಲಿಯ ಜಲಪಾತಗಳು ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತವೆ. ಅದರಲ್ಲೂ ಪ್ರಕೃತಿ ಸೌಂದರ್ಯವನ್ನು ಹೊದ್ದು ಮಲಗಿರುವಂತಹ ಮಲ್ಲಳ್ಳಿ ಜಲಪಾತ ಟೂರಿಸ್ಟ್ಗಳ ಹಾಟ್ ಸ್ಪಾಟ್ ಆಗಿದೆ.
ಸುತ್ತಲೂ ಪುಷ್ಪಗಿರಿ ವನ್ಯಧಾಮ, ಎತ್ತ ನೋಡಿದರೂ ಗಿರಿಕಂದರಗಳ ಸಾಲು, ಅಲ್ಲಲ್ಲಿ ಆಗಾಗ ಎದ್ದೇಳುವ ದಟ್ಟ ಹೊಗೆ, ಇದರ ಮಧ್ಯೆ ಧುಮುಕುತ್ತಿರುವಂತಹ ಜಲಧಾರೆ ನೋಡುಗರಿಗೆ ಸ್ವರ್ಗ ಅಂದರೆ ಇದೇ ಇರಬೇಕು ಅನ್ನೋ ಅನುಭೂತಿ ನೀಡುತ್ತಿರುವುದೇ ಮಲ್ಲಹಳ್ಳಿಯ ಜಲಪಾತ. ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ ಕುಮಾರಧಾರ ನದಿ. ಈ ನದಿಯಲ್ಲಿರುವಂತಹ ಜಲಧಾರೆಯ ದೃಶ್ಯ ಕ್ಷಣ ಕ್ಷಣಕ್ಕೂ ನೋಡುಗರನ್ನು ಬೆರಗಾಗಿಸುವಂತೆ ಮಾಡುತ್ತೆ. ಎಲ್ಲ ಜಲಪಾತಗಳನ್ನು ನಾವು ಕೆಳಗಿನಿಂದ ನೋಡುತ್ತೇವೆ, ಆದರೆ ಮಲ್ಲಹಳ್ಳಿ ಜಲಪಾತವನ್ನ ಮೇಲಿನಿಂದ ವೀಕ್ಷಣೆ ಮಾಡಬಹುದಾಗಿದೆ. ಇನ್ನು ಕೆಳಗಿಳಿದು ಅದರ ವೈಭವವನ್ನ ನೋಡುವುದೇ ಕಣ್ಣಿಗೆ ಒಂದು ರಮಣೀಯ ಹಬ್ಬ ಅಂತಲೇ ಹೇಳಬಹುದು.
ಖುಷಿ ಆಗ್ತಿದೆ. ಮಲ್ಲಳ್ಳಿ ಫಾಲ್ಸ್ಗೆ ಹೋಗಿದ್ದೆ, ಅದು ತುಂಬ ಚೆನ್ನಾಗಿತ್ತು ನೋಡಿದೆ. ಮತ್ತೆ ಅಂದವೇ ಈಗ ಮುಗಿಸ್ಕೊಂಡು ಸುರ್ಲಬಿ ಫಾಲ್ಸು ಮತ್ತೆ ಕೋಟೆ ಬೆಟ್ಟ ಇದೆಯಲ್ಲ, ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು. ಮಲ್ಲಳ್ಳಿ ಫಾಲ್ಸು ತುಂಬ ಅದ್ಭುತವಾಗಿದೆ. ಫಸ್ಟ್ ಟೈಮ್ ಅದನ್ನ ನೋಡಿದ್ದು, ನಾನು ನೋಡಿರ್ಲಿಲ್ಲ ಎಲ್ಲಿ ತನಕ, ಇದೇ ಫಸ್ಟ್ ಟೈಮ್ ನೋಡಿದ್ದು. ತುಂಬ ಖುಷಿ ಆಯಿತು. ಕೆಳಗಿಳಿದು ಡೌನ್ ಗಂಟೆ ಹೋಗಿದ್ದು ನೋಡ್ಕೊಂಡು ಬಂದು ವೀಡಿಯೋಸು ಫೋಟೋಸ್ ಎಲ್ಲ ನೋಡಿ ತಗೊಂಡು ತುಂಬ ಖುಷಿ ಆಯಿತು. ವೀಕೆಂಡ್ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು.
ಕೊಡಗು ಜಿಲ್ಲೆಯಲ್ಲಿ ಸಾಕಷ್ಟು ಜಲಪಾತಗಳಿವೆ, ಆದ್ರೆ ಇಷ್ಟೊಂದು ಮಜಾ ಕೊಡುವ ಜಲಧಾರೆ ಬೇರೆ ಎಲ್ಲೂ ಕೂಡ ಇಲ್ಲ ಅಂತಾರೆ ಪ್ರವಾಸಿಗರು. ಇಲ್ಲಿಗೆ ಬರುವ ಪ್ರವಾಸಿಗರು ಜಲಧಾರೆಯ ಸೌಂದರ್ಯವನ್ನ ನೋಡಿ ಹೋಗ್ಬೇಕಷ್ಟೇ. ಒಂದು ವೇಳೆ ಎಚ್ಚರ ತಪ್ಪಿದ್ರೆ ಅಪಾಯ ಮೈ ಮೇಲೆ ಎಳೆದುಕೊಂಡಂತಾಗುತ್ತದೆ. ಅದೆಷ್ಟೋ ಪ್ರವಾಸಿಗರು ನೀರಿಗಿಳಿದು ತಮ್ಮ ಪ್ರಾಣವನ್ನ ಕಳೆದುಕೊಂಡ ಉದಾಹರಣೆಗಳು ಕೂಡ ಇಲ್ಲಿ ಸಾಕಷ್ಟು ಕಂಡು ಬಂದಿವೆ.
ಈ ವೆದರು, ಈಗ ಬಂದಿರೋ ಈಗ ಒಂದು ಫಾಲ್ಸು ಪ್ರತಿಯೊಂದು ಈಗ ಜನಗಳು ಯಾರೇ ಬರ್ಲಿ ಫೋಟೋ ಶೂಟ್ ಮಾಡೋಕ್ಕಾಗಿರ್ಬೋದು ಅಥವಾ ಇನ್ನೊಂದ್ ಜನ ಎಂಜಾಯ್ಮೆಂಟ್ ಆಗಿರ್ಬೋದು, ಇದೊಂಥರ ಅನುಕೂಲವಾಗೈತೆ ಎಲ್ರಿಗೂ. ಯಾರು ಬೇಕಾದ್ರೂ ಬಂದೋಗ್ಬೋದು. ಬಟ್ ಕೂರ್ಗಲ್ಲಿ ವೆದರ್ ಇದೆಯಲ್ಲ, ಇದು ಮಾತ್ರ ಏಳ್ ಮಾಡಿಸ್ದಂಗೈತೆ. ಯಾರು ಹೊರಗಡೆ ಬರಲ್ಲ ಸಾಮಾನ್ಯವಾಗಿ, ಒಂದ್ಸಲಿ ಹೊರಗಡೆ ಬರ್ಬೇಕು, ಈ ತರ ಟೈಮ್ನು ನೋಡ್ಬೇಕು. ನಾವು ಮಡಿಕೇರಿನ ಸಮ್ಮರ್ ಅಲ್ಲಿ ನೋಡಿರೋದೇ ಬೇರೆ, ಈ ಟೈಮಲ್ಲಿ ನೋಡ್ತಿರೋದೇ ಬೇರೆ. ತುಂಬಾ ಚೆನ್ನಾಗ್ ಅನ್ಸ್ತು. ಇದೊಂಥರ ಈ ಟೈಮಲ್ಲಿ ಆರಾಮಾಗಿ ಒಂದ್ ಕಾಫಿ ಗಿಫಿ ಶಾಪ್ ಇದ್ರೆ ಆರಾಮಾಗಿ ಸಂಜೆ ಗಂಟ ಹೊತ್ತೋಗೋದೇ ಗೊತ್ತಾಗಲ್ಲ, ಆರಾಮಾಗಿ ಕುತ್ಕೊಂಡು ನೋಡ್ಬೋದು.
ಇತ್ತೀಚೆಗೆ ಸುರಿದ ಧಾರಾಕಾರ ಮಳೆಯ ಕಾರಣ ಮಲ್ಲಹಳ್ಳಿ ಜಲಪಾತಕ್ಕೆ ಜೀವಕಳೆ ಬಂದಂತಾಗಿದೆ. ಕೊಡಗು ಜಿಲ್ಲೆಗೆ ಆಗಮಿಸುವವರು ಒಂದು ಬಾರಿ ಈ ಮಲ್ಲಹಳ್ಳಿ ಜಲಪಾತದ ಸೊಬಗನ್ನ ನೋಡಿದ್ರೆ ಅದಕ್ಕಿಂತ ಆನಂದ ಬೇರೊಂದಿಲ್ಲ. Anukaryappa Bellur, Republic Kannada, Kodagu.